ಚಿಕ್ಕಮಗಳೂರು ನಗರದ ಬಸವೇಶ್ವರ ರಸ್ತೆ ಬಸವತತ್ವ ಪೀಠದಲ್ಲಿ ಶಿವಾನುಭವ ಗೋಷ್ಠಿ ಹಾಗೂ ಸರ್ವ ಶರಣರ ಸಮ್ಮೇಳನ ಕಾರ್ಯಕ್ರಮವನ್ನು ಆಯೋಜಿಸಲಾಗಿತ್ತು. ಗಣ್ಯರು ಜ್ಯೋತಿ ಬೆಳಗುವುದರ ಮೂಲಕ ಉದ್ಘಾಟಿಸಿ ಕಾರ್ಯಕ್ರಮಕ್ಕೆ ಚಾಲನೆ ನೀಡಿದರು. ಶ್ರೀ ಬಸವ ತತ್ವ ಪೀಠದ ಡಾಕ್ಟರ್ ಬಸವ ಮರುಳಸಿದ್ದ ಸ್ವಾಮಿಗಳವರು ಮಾತನಾಡಿ, ಶರಣ ಧರ್ಮ ನುಡಿಯುವ ಬದಲು ನಡೆಯುವ ಧರ್ಮ, ನಡೆ ನುಡಿ ಒಂದಾಗಿಸಿಕೊಂಡು ಬದುಕುವ ಧರ್ಮ, ಮನೆಗಳು ಮಠಗಳಾಗಬೇಕು, ಮನಸ್ಸಿನಲ್ಲಿ ಬಸವತತ್ವ ತುಂಬಿರಬೇಕು, ವಚನಗಳನ್ನು ಓದಿ ಅರ್ಥ ಮಾಡಿಕೊಂಡು ಜೀವನದಲ್ಲಿ ಅಳವಡಿಸಿಕೊಂಡರೆ ಮಾತ್ರ ಶಾಂತಿ ನೆಮ್ಮದಿ ಸಾರ್ಥಕತೆ ಕಂಡುಕೊಳ್ಳಲು ಸಾಧ್ಯ ಎಂದರು.
ಸಂಘಟನೆ ಬಲಪಡಿಸಿದ್ರ ಪ್ರತಿಫಲವಾಗಿ ಈ ಕಾರ್ಯಕ್ರಮಕ್ಕೆ ಮುಖ್ಯಮಂತ್ರಿಗಳನ್ನ ಮಾನ್ಯ ಸಿ ಟಿ ರವಿ ಅವರು ಅವತ್ತಿನ ಶಾಸಕರು ಕರ್ಕೊಂಡು ಬಂದರು. ಅವತ್ತು ಬಹಳ ಮಳೆ ಇದ್ದಂಥ ಸಂದರ್ಭದಲ್ಲೂ ಕೂಡ ಅಭೂತಪೂರ್ವವಾಗಿ ಅಂತ ಮಳೆ ಒಳಗೂ ನಾಲ್ಕೈದು ಸಾವಿರ ಜನ ಸೇರಿ ಆ ಕಾರ್ಯಕ್ರಮವನ್ನು ಯಶಸ್ಸು ಮಾಡಿಕೊಟ್ಟಿರ್ತಕ್ಕಂಥದ್ದು ಬೊಮ್ಮಾಯಿಯವ್ರ ಮನಸ್ಸಿಗೂ ಕೂಡ ಹಿಡಿಸ್ತು. ಅವ್ರೇನ್ ಮಾಡಿದ್ರು ಅಂದ್ರೆ ಮುಜರಾಯಿ ಇಲಾಖೆಯಿಂದ ಮೂರು ಲಕ್ಷ ರೂಪಾಯಿಗಳನ್ನ ಸ್ಯಾಂಕ್ಷನ್ ಮಾಡಿಕೊಟ್ರು. ಹಾಗೆ ಮೂರು ಕೋಟಿ ರೂಪಾಯಿಗಳನ್ನ ಸ್ಯಾಂಕ್ ಮುನ್ನೂರು ಲಕ್ಷಗಳನ್ನ ಸ್ಯಾಂಕ್ಷನ್ ಮಾಡಿಕೊಟ್ರು. ಹಾಗೆ ಸ್ಯಾಂಕ್ಷನ್ ಮಾಡಿಕೊಟ್ಟಿದ್ರಲ್ಲಿ ನಮಗೆ ಶೇಕಡ ಐವತ್ತರಷ್ಟು ಹಣ ಒಂದೂವರೆ ಕೋಟಿ ಬಂತು. ಆ ಹಣವನ್ನು ಬಿಡಿಸ್ಕೊಳ್ಳೋದಕ್ಕೂ ಕೂಡ ಬಹಳ ಜನ ಕಷ್ಟಪಟ್ಟರು. ವಿಶೇಷವಾಗಿ ಶಶಿಕಲಾ ಜೊಲ್ಲೆ ಅವರ ಶ್ರಮವನ್ನ ಈ ಸಂದರ್ಭದಲ್ಲಿ ಅವರ ಅವರ ಸಹಕಾರವನ್ನು ಸ್ಮರಿಸಬೇಕು, ಕಲ್ಮಡಪ್ಪನವ್ರ ಸಹಕಾರ ಸ್ಮರಿಸಬೇಕು, ಆನಂತರ ರವಿಯವರ ಸಹಕಾರ ಸ್ಮರಿಸಬೇಕು. ಮತ್ತು ನಮ್ಮ ಜೊತೆಯಲ್ಲಿ ಸ್ವಾಗತ ಸಮಿತಿ ಅಧ್ಯಕ್ಷರಾಗಿ ಅವತ್ತಿನ ಕಾಲಕ್ಕೆ ಮತ್ತೆ ಮಠದ ನಿರ್ಮಾಣ ಸಮಿತಿ ಅಧ್ಯಕ್ಷರಾಗಿ ಈಗ ಶಾಸಕರಾಗಿರ್ತಕ್ಕಂಥ ನಮ್ಮ ತಮ್ಮಯ್ಯವರ ಸಹಕಾರವನ್ನು ಕೂಡ ನಾವು ಹೃತ್ಪೂರ್ವಕವಾಗಿ ಈ ಸಂದರ್ಭ ಸ್ಮರಿಸಲೇಬೇಕಾಗುತ್ತೆ. ಹೀಗೆ ಅವರೆಲ್ಲರ ಜೊತೆಯಲ್ಲಿ ಸದ್ಭಕ್ತರು, ಬಹುಶಃ ನನಗೊಂದು ಸಂತೋಷ ಮತ್ತು ಹೆಮ್ಮೆ ತರುವಂಥ ಸಂಗತಿ ಏನಪ್ಪಾ ಅಂತ ಹೇಳಿದ್ರೆ, ಶರಣರು ಒಂದು ಮಾತು ಹೇಳ್ತಾರೆ, ಬೇಡವಾತ ಜಂಗಮನಲ್ಲ ಬೇಡಿಸಿಕೊಂಬಾತ ಭಕ್ತನಲ್ಲ ಅನ್ನುವಂಥ ರೀತಿಯಲ್ಲಿ ನಾವು ಯಾರಿಗೂ ಕೂಡ ಕೊಡ್ರಪ್ಪ ಕೊಡ್ರಪ್ಪ ಅಂತೇಳಿ ಕಾಡ್ಲಾರ್ದಂಗೆ ಪೀಡಿಸ್ಲಾರ್ದಂಗೆ ನಮ್ಮಿಂದ ಬಹಳ ನಿರೀಕ್ಷೆ ಇಟ್ಟು ಗುರುಗಳು ನಮಗೆ ಕೇಳಿ ಕೇಳಿ ಅನ್ನುವಂಥ ಒತ್ತಡನ್ನು ತರಿಸಿಕೊಳ್ಳಾರ್ದಂಗೆ ನಮ್ಮ ಅಗತ್ಯಕ್ಕೆ ಅವಶ್ಯಕತೆಗೆ ತಕ್ಕಂತೆ ಅವ್ರು ನಿಮಗೆಲ್ಲ ಅನುಕೂಲ ಆದ ಸಂದರ್ಭದಲ್ಲೆಲ್ಲ ಬಂದು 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 ಕೊಟ್ಟೋಗಿರ್ತಕ್ಕಂಥ ಹಣನೇ ಹೆಚ್ಚು ಕಡಿಮೆ ಒಂದೂವರೆ ಕೋಟಿ ರೂಪಾಯಿ ಆಗಿದೆ. ಸರ್ಕಾರದ ಒಂದೂವರೆ ಕೋಟಿ ರೂಪಾಯಿ ಮತ್ತು ನೀವು ಕೊಟ್ಟಿರ್ತಕ್ಕಂಥ ಒಂದೂವರೆ ಕೋಟಿ ರೂಪಾಯಿ ಎರಡೂ ಸೇರಿ ನಿರ್ಮಾಣ ಆಗಿರ್ತಕ್ಕಂಥದ್ದು ಈ ಬಸವತತ್ವ ಪೀಠ. ಅದಕ್ಕಾಗಿ ನಿಮ್ಗೆಲ್ಲರಿಗೂ ಕೂಡ ಈ ಸಂದರ್ಭದಲ್ಲಿ ಕೃತಜ್ಞತೆಗಳನ್ನು ಸಲ್ಲಿಸಿ ಈ ಪೀಠದ ನೂತನ
ಬೇಲೂರು ವಿಧಾನಸಭಾ ಕ್ಷೇತ್ರದ ಶಾಸಕ ಸುರೇಶ್ ಅವರು ಮಾತನಾಡಿ, ಜಾಗತಿಕ ಮೌಲ್ಯಗಳನ್ನು ಒಳಗೊಂಡಿರುವ ಬಸವತತ್ವ ವಿಶ್ವವ್ಯಾಪಿ ಆಗಬೇಕು ಎಂದರು.
ಏನು ನಮ್ಮ ಹೈವೇನಲ್ಲಿ ತುಂಬ ಸುಸಜ್ಜಿತವಾದ ಒಂದು ಕಟ್ಟಡವನ್ನು ಇವತ್ತು ಸ್ವಾಮೀಜಿಯವರು ಮತ್ತು ಎಲ್ಲ ಭಕ್ತರ ಆಶೀರ್ವಾದದಿಂದ ಆಗಿದೆ ಅಂದರೆ ಇದು ಸಮಾಜಕ್ಕೆ ಒಂದು ಕೊಟ್ಟಿರ್ತಕ್ಕಂಥ ಎಲ್ಲ ಭಕ್ತಾದಿಗಳ ಕೊಡುಗೆ ಅಂತಕ್ಕಂಥದ್ದನ್ನು ನಾನು ಈ ಸಂದರ್ಭದಲ್ಲಿ ಭಾವಿಸ್ಬೇಕಾಗತ್ತೆ.
ಬಹುಶಃ ಕ್ರಾಂತಿ ಅಂತಕ್ಕಂಥದ್ದನ್ನು ನಮ್ಮ ಸ್ವಾಮೀಜಿಯವರು ಹೇಳ್ತಾ ಇದ್ರು. ರಾಜಕಾರಣದ ಕ್ರಾಂತಿ, ಎಲ್ಲ ರಂಗದಲ್ಲೂ ಕ್ರಾಂತಿ ಕ್ರಾಂತಿ ಅಂತಕ್ಕಂಥದ್ದನ್ನು. ಬಹುಶಃ ಇವತ್ತೇನಾರು ಈ ದೇಶದಲ್ಲಿ ಕ್ರಾಂತಿ ಇಲ್ಲ ಅಂದರೆ ಇಲ್ಲಿ ಕೂತಿರ್ತಕ್ಕಂಥ ಎಲ್ಲ ಪರಮ ಪೂಜ್ಯರು ಅಂತಕ್ಕಂಥದ್ದನ್ನು ಭಾವಿಸ್ಬೇಕಾಗತ್ತೆ. ಯಾವುದೇ ಪಕ್ಷಗಳಿದ್ರೂ ಸಹ ಅವರ ಜೊತೆ ಒಡನಾಟವನ್ನು ಇಟ್ಕೊಂಡು ಕ್ರಾಂತಿಗೆ ಅವಕಾಶವನ್ನು ಕೊಡದಲ್ಲೇ ಸೌಹಾರ್ದಯುತವಾಗಿ ಶಾಂತಿಯಿಂದ ಬದುಕಲಿಕ್ಕೆ ಇವತ್ತು ಸಮಾಜಕ್ಕೆ ದೊಡ್ಡ ಕೊಡುಗೆ ಯಾರ್ದು ಅಂದರೆ ಪರಮಪೂಜ್ಯರುಗಳು ಅಂತಕ್ಕಂಥದ್ದನ್ನು ನಾನು ಈ ಸಂದರ್ಭದಲ್ಲಿ ಭಾವಿಸ್ಬೇಕಾಗತ್ತೆ.
ತುಮಕೂರು ಸಿದ್ಧಗಂಗಾ ಮಠದ ಶ್ರೀ ಶಿವಸಿದ್ದೇಶ್ವರ ಮಹಾಸ್ವಾಮಿಗಳವರು ದಿವ್ಯ ಸಾನ್ನಿಧ್ಯ ವಹಿಸಿದ್ದು, ಶ್ರೀ ಮರುಳ ಶಂಕರ ದೇವರ ಗುರುಪೀಠ ಚಿಗರಹಳ್ಳಿ ಕಲಬುರಗಿ ಶ್ರೀ ಸಿದ್ದಬಸವ ಕಬೀರ ಮಹಾಸ್ವಾಮಿಗಳವರು ವಿಶೇಷ ಉಪನ್ಯಾಸ ನೀಡಿದರು. ಹೊಸದುರ್ಗ ಶ್ರೀ ಜಗದ್ಗುರು ಭಗೀರಥ ಗುರುಪೀಠದ ಶ್ರೀ ಜಗದ್ಗುರು ಡಾಕ್ಟರ್ ಪುರುಷೋತ್ತಮ ನಂದಪುರಿ ಮಹಾಸ್ವಾಮಿಗಳವರು ಆಶೀರ್ವಚನ ನೀಡಿದರು. ಚಿತ್ರದುರ್ಗ ಶ್ರೀ ಮಾದರ ಚೆನ್ನಯ್ಯ ಗುರುಪೀಠದ ಶ್ರೀ ಬಸವಮೂರ್ತಿ ಮಾದರ ಚೆನ್ನಯ್ಯ ಮಹಾಸ್ವಾಮಿಗಳವರು ಅಭಿನಂದಿಸಿದರು.
ಅಮೇರಿಕಕ್ಕೆ ಹೋಗಿ ವೈಟ್ ಹೌಸ್ ವೈಟ್ ಹೌಸ್ ಅಂತ ಅಂತಾರ, ಅದನ್ನು ನೋಡಿ ಬರ್ಬೇಕಂತ ಹೆಬ್ಬಯಕೆ ಇತ್ತು. ನಿಮ್ಮ ಮಠ ನೋಡಿದ ಮೇಲೆ ಅದು ಆಸೆನೇ ಹೋಗಿಬಿಡ್ತು. ಯಾಕಂದ್ರೆ ಇದಕ್ಕಿಂತ ಏನು ಚಂದ ಇರ್ಲಕ್ಕಿಲ್ಲ ಬಿಡು ಅಂತ ನಂಗೆ ಖುಷಿ ಆಗ್ಬಿಟ್ಟಿದೆ. ನೀವು.
ವಚನಗಳನ್ನು ಭಾಳ ಸುಲಲಿತವಾಗಿ ಹೇಳುವಂಥ ಒಬ್ಬ ಸ್ವಾಮೀಜಿಗಳು ನಮ್ಮ ಜೊತೆಗಿದ್ದಾರೆ, ಅವರು ಮರುಳಸಿದ್ದ ಸ್ವಾಮೀಜಿಯವರು ಅಂತ ಹೇಳ್ತಾ ಇದ್ರು. ಅಂಥ ವಿದ್ವತ್ಪೂರ್ಣ, ಬಹಳ ವಿದ್ವಾಂಸ ಮತ್ತು ಸಾಹಿತ್ಯ ಆಸಕ್ತ ಸ್ವಾಮೀಜಿಗಳು ಅಂತ ಹೇಳಿದರೆ ತಪ್ಪಾಗಲಾರ್ದು. ಅವರು ಈ ಭಾಗಕ್ಕೆ ಶಿವಮೊಗ್ಗದಿಂದ ಬಂದ ನಂತರ ಬಸವ ತತ್ವ ಪೀಠ ಈ ಸಮಾಜಕ್ಕೆ, ಈ ಭಾಗಕ್ಕೆ ತುಂಬ ವಿರಾಜಮಾನವಾಗಿ ಕಾಣ್ತಾ ಇರುವಂಥದ್ದನ್ನು ನೋಡಿದರೆ ಮುಂದಿನ ದಿನಮಾನಗಳಲ್ಲಿ ಬಹುತೇಕ ಬಸವಣ್ಣನವರ ವಿಚಾರಧಾರೆಗಳು ಈ ಮಲೆನಾಡಿನ ಸಮೃದ್ಧ ಪ್ರದೇಶದಲ್ಲಿ ಸಮೃದ್ಧವಾಗಿ ಬಸವತತ್ವ ಹರಡಬಹುದು ಅನ್ನುವಂಥ ಆತ್ಮವಿಶ್ವಾಸ, ನಂಬಿಕೆ ನನಗಿದೆ ಅನ್ನುವಂಥ ಮಾತು.
ಕಾರ್ಯಕ್ರಮದಲ್ಲಿ ಶಾಸಕ ಎಚ್ ಡಿ ತಮ್ಮಯ್ಯ, ಹೊಸದುರ್ಗ ಜಗದ್ಗುರು ಕುಂಚಿಟಿಗ ಸಂಸ್ಥಾನದ ಶ್ರೀ ಜಗದ್ಗುರು ಡಾಕ್ಟರ್ ಶಾಂತವೀರ ಮಹಾಸ್ವಾಮಿಗಳು, ಚಿತ್ರದುರ್ಗ ಜಗದ್ಗುರು ಬೋವಿ ಗುರುಪೀಠದ ಶ್ರೀ ಜಗದ್ಗುರು ಶ್ರೀ ಇಮ್ಮಡಿ ಸಿದ್ದರಾಮೇಶ್ವರ ಮಹಾಸ್ವಾಮಿಗಳು, ಹೊಸದುರ್ಗ ಶ್ರೀ ಕನಕ ಗುರುಪೀಠದ ಶ್ರೀ ಈಶ್ವರಾನಂದಪುರಿ ಮಹಾಸ್ವಾಮಿಗಳು, ಶ್ರೀ ಮುರುಘಾ ಮಠ ಚಿತ್ರದುರ್ಗದ ವನಶ್ರೀ ಸಂಸ್ಥಾನ ವಿಜಯಪುರದ ಬಸವಕುಮಾರ ಮಹಾಸ್ವಾಮಿಗಳು, ಶ್ರೀ ನಾರಾಯಣಗುರು ಸಂಸ್ಥಾನ ನಿಟ್ಟೂರು ತೀರ್ಥಹಳ್ಳಿಯ ಶ್ರೀ ರೇಣುಕಾನಂದ ಮಹಾಸ್ವಾಮಿಗಳು, ಶ್ರೀ ಜಗದ್ಗುರು ಮಡಿವಾಳ ಗುರುಪೀಠ ಚಿತ್ರದುರ್ಗದ ಶ್ರೀ ಜಗದ್ಗುರು ಬಸವ ಮಾಚಿದೇವ ಮಹಾಸ್ವಾಮಿಗಳು, ಹಡಪದ ಅಪ್ಪಣ್ಣನವರ ಗುರುಪೀಠ ತಂಗಡಗಿ ಅನ್ನದಾನ ಭಾರತಿ ಅಪ್ಪಣ್ಣ ಮಹಾಸ್ವಾಮಿಗಳು, ಶ್ರೀ ಕುಂಬಾರ ಗುರುಪೀಠ ತೆಲಸಂಗದ ಬಸವ ಕುಂಬಾರ ಗುಂಡಯ್ಯ ಮಹಾಸ್ವಾಮಿಗಳು, ಕರಡಿ ಗವಿಮಠ ಸಿಂದಿಗೆರೆ ಶಿವಶಂಕರ ಶಿವಯೋಗಿ ಮಹಾಸ್ವಾಮಿಗಳು, ತಣ್ಣೀರು ಹಳ್ಳ ಮಠ ಹಾಸನದ ವಿಜಯಕುಮಾರ ಮಹಾಸ್ವಾಮಿಗಳು ಹಾಗೂ ಸಾಹಿತಿ ಸತ್ಯನಾರಾಯಣ ರಾವ್ ಅವರು ಉಪಸ್ಥಿತರಿದ್ದರು.